ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಆತ್ಮೀಯ ಕೇಳುಗರೆ ನಮಸ್ಕಾರ. ಇವತ್ತಿನ ಸಂಚಿಕೆಯಲ್ಲಿ ಬಾಳೆಹೊನ್ನೂರಿನ ಸಮೀಪ ಇರುವಂತಹ ಸಿಸಿಆರ್ಐ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಹುಟ್ಟು ಮತ್ತು ಬೆಳವಣಿಗೆಯನ್ನ ಕುರಿತು ಮಾತನಾಡ್ತಾ ಇದ್ದಾರೆ ಅಲ್ಲಿಯ ಜಂಟಿ ನಿರ್ದೇಶಕರಾದ ಜೆ ಎಸ್ ನಾಗರಾಜ ಅವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಈ ಬಾಳೆಹೊನ್ನೂರಿನಲ್ಲಿ ಸಮೀಪದಲ್ಲಿ ಇರತಕ್ಕಂತಹ ಈ ಒಂದು ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ ಯಾವಾಗ ಪ್ರಾರಂಭ ಆಯಿತು, ಯಾವ ಕಾರಣದಿಂದ ಪ್ರಾರಂಭ ಆಯಿತು?
ಇತಿಹಾಸವನ್ನು ನೋಡಿದ್ರೆ ಭಾರತಕ್ಕೆ ಕಾಫಿ ಸಾವಿರದ ಎಂಟುನೂರ ಐವತ್ತನೇ ದಶಕದಲ್ಲಿ ಸುಮಾರು ಆಸ್ಪಾಸ್ನಲ್ಲಿ ಕಾಫಿ ಬೆಳೆ ಪ್ರಾರಂಭವಾಯಿತು. ತದನಂತರ ಮೂವತ್ತ್ ನಲವತ್ತು ವರ್ಷಗಳ ನಂತರ ಸಾಕಷ್ಟು ಪ್ರಮಾಣದಲ್ಲಿ ಕಾಫಿ ವಿಸ್ತೀರ್ಣಗೊಂಡಿತು. ಕಾಫಿಗೆ ಒಂದಷ್ಟು ರೋಗ ರುಜಿನಗಳು ಕಾಣಿಸ್ಕೊಳ್ಳೋಕೆ ಶುರುವಾದವು. ಈ ಒಂದು ರೋಗ ರುಜಿನಗಳಿಂದ ಹೇಗೆ ಕಾಫಿಯನ್ನು ಕಾಪಾಡ್ಬೋದು ಅನ್ನೋ ಒಂದು ಉದ್ದೇಶದಲ್ಲಿ ಆಗಿನ ಕಾಲದಲ್ಲಿದ್ದ ಕಾಫಿ ಬೆಳೆಗಾರರು ಸೇರಿಕೊಂಡು ಒಂದು ಕೊಪ್ಪದ ಹತ್ತಿರ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಪ್ರಯೋಗಾತ್ಮಕವಾಗಿ ಕಾಫಿ ಒಂದು ಕೇಂದ್ರವನ್ನ ಸ್ಥಾಪನೆ ಮಾಡಿದ್ರು. ಒಂದು ಹದಿನೈದು ಎಕರೆ ಜಮೀನಿನಲ್ಲಿ ಆ ಜಾಗವನ್ನು ಡೊನೇಟ್ ಮಾಡಿರ್ತಕ್ಕಂಥ ಪ್ಲಾಂಟರ್ ಹೆಸರಿನಲ್ಲಿ ಅದನ್ನ ಪ್ರಾರಂಭ ಮಾಡಿದ್ರು. ತದನಂತರ ಆ ಒಂದು ವಿಸ್ತೀರ್ಣ ಸಾಕಾಗೋದಿಲ್ಲ ಅಂತ ಒಂದು ಮನಗಂಡು ಆ ಸಮಯದಲ್ಲಿ ಇರತಕ್ಕಂಥ ಎಲ್ಲ ಬ್ರಿಟಿಷ್ ಬೆಳೆಗಾರರು ಸೇರಿ ಕಾಫಿ ಸಂಶೋಧನಾ ಸಂಸ್ಥೆಯನ್ನ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಸಿಗೋಡಿನ ಪಕ್ಕದಲ್ಲಿರತಕ್ಕಂಥ ಕಾಫಿ ರಿಸರ್ಚ್ ಸ್ಟೇಷನ್ ಅನ್ನೋ ಒಂದು ಜಾಗದಲ್ಲಿ ಪ್ರಾರಂಭ ಮಾಡಿದ್ರು. ಆಗಿನ ಕಾಲದಲ್ಲಿ ಉಪಾಸಿ ಅನ್ನೋ ಒಂದು ಸಂಸ್ಥೆ, United Planters Association of South India ಅನ್ನೋರು ಸಹ ಸಹಾಯಧನವನ್ನ ಕೊಟ್ಟರು. ಆಮೇಲೆ ಪಕ್ಕದಲ್ಲಿ ಇರತಕ್ಕಂಥ ಗಂಟನಾಯಕ್ ಎಸ್ಟೇಟ್ ನಲ್ಲಿ ಓನರ್ ಆಗಿರ್ತಕ್ಕಂಥ ಕ್ರಾಫರ್ಡ್ ರವರು ಸಹಿತ ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಲು ಹದಿನೆಂಟರಿಂದ ಮೂವತ್ತು ಎಕರೆಯಷ್ಟು ಜಮೀನನ್ನ ದಾನವಾಗಿ ಕೊಟ್ಟರು. ನಂತರ ಎಲ್ಲಾ ಬೆಳೆಗಾರರು ತಮ್ಮ ಕೈಯಲ್ಲಿನ ದುಡ್ಡನ್ನು ಒಂದು ಎಕರೆಗೆ ಇಷ್ಟು ಅಂತ ಒಂದು ಹಾಕಿ ಒಂದು ಕಾರ್ಪಸ್ ಫಂಡ್ ಅಂತ ಮಾಡಿ ಅದಕ್ಕೆ ತಕ್ಕಂತ ಕಾರ್ಪಸ್ ಫಂಡ್ ಇಂದ ಸರ್ಕಾರದಿಂದನೂ ಸಹಿತ ತಗೊಂಡು ಈ ಸಂಸ್ಥೆಯನ್ನ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಪ್ರಾರಂಭ ಮಾಡಿದ್ರು. ಈ ಸಂಸ್ಥೆ ಪ್ರಾರಂಭವಾದಾಗ ಇದು Mysuru state agriculture department under ಕಾರ್ಯನಿರ್ವಹಿಸ್ತಾ ಇತ್ತು. ಆಗಿನ ಕಾಲದಲ್ಲಿರ್ತಕ್ಕಂಥ ಮಹಾರಾಜರು ಉಳಿದ ಸುತ್ತಮುತ್ತ ಇರುವ ಕಾಡನ್ನು ಸಹಿತ ಈ ಕಾಫಿ ಸಂಶೋಧನಾ ಸಂಸ್ಥೆ ಪ್ರಾರಂಭ ಮಾಡಲು ದಾನವಾಗಿ ಕೊಟ್ಟರು. ಅದೆಲ್ಲವನ್ನು ಸೇರಿಸಿಕೊಂಡು ಘಂಟಾನಾಯಕ್ ಅವರು ದಾನವಾಗಿ ಕೊಟ್ಟ ಮೂವತ್ತು ಎಕರೆ ಮತ್ತು ಮೈಸೂರು ಮಹಾರಾಜರು ಕೊಟ್ಟಿರತಕ್ಕಂಥ ಕಾಡು ಎಲ್ಲ ಸೇರಿಸಿಕೊಂಡು ಒಂದು ಇನ್ನೂರ ಎಂಬತ್ತೈದು ಎಕರೆ ಪ್ರದೇಶದಲ್ಲಿ ಈಗ ನಮ್ಮ ಪ್ರಸ್ತುತ ಕಾಫಿ ಸಂಶೋಧನಾ ಕೇಂದ್ರದ ವಿಸ್ತೀರ್ಣ ಇದೆ. ಈ ಒಂದು ಜಾಗ ಸಮುದ್ರ ಮಟ್ಟದಿಂದ ಒಂದು ಎರಡ್ ಸಾವಿರದ ಏಳ್ನೂರಿಂದ ಎರಡ್ ಸಾವಿರದ ಎಂಟುನೂರು ಅಡಿ ಎತ್ತರದಲ್ಲಿದೆ. ಸಾಮಾನ್ಯವಾಗಿ ಅರೇಬಿಕಾ ಮತ್ತು ರೋಬಸ್ಟಾ ಎರಡೂ ಬೆಳೆಗಳಿಗೂ ಸೂಕ್ತವಾದ ಒಂದು ವಾತಾವರಣ ಇದ್ದಿದ್ದರಿಂದ ಆಗಿನ ಕಾಲದಲ್ಲಿ ಈ ಒಂದು ಜಾಗವನ್ನ ಸೆಲೆಕ್ಟ್ ಮಾಡಿ ಇಲ್ಲಿ ಸಂಶೋಧನಾ ಕೇಂದ್ರವನ್ನು ಪ್ರಾರಂಭಿಸಿದರು. ಮುಖ್ಯವಾಗಿ ಉದ್ದೇಶ ಏನಾಗಿತ್ತಪ್ಪ ಅಂತಂದ್ರೆ ಹೊಸ ಒಂದು ತಳಿಯನ್ನ ಅಭಿವೃದ್ಧಿಪಡಿಸುವುದು, ರೋಗ ರುಜಿನ ಮತ್ತು ಕೀಟದಿಂದ ಒಂದು ರೆಸಿಸ್ಟೆನ್ಸ್ ಇರತಕ್ಕಂತ ವೆರೈಟಿನ ಡೆವಲಪ್ ಮಾಡುವ ಉದ್ದೇಶ ಅವಾಗ ಸರ್ಕಾರದ ಮತ್ತು ಈ ಸಂಸ್ಥೆಯ ಉದ್ದೇಶ ಆಗಿತ್ತು. ತದನಂತರ ಸಾವಿರದ ಒಂಬೈನೂರ ನಲವತ್ತೆರಡು ನಲವತ್ಮೂರು ಆ ಸಂದರ್ಭದಲ್ಲಿ ಈ ಮೈಸೂರು ಕಾಫಿ ಎಕ್ಸ್ಪೆರಿಮೆಂಟಲ್ ಸ್ಟೇಷನ್ ಅನ್ನ ಕೇಂದ್ರ ಸರ್ಕಾರದ Ministry of Commerce and Industries ಅಧೀನದಲ್ಲಿ ತಗೊಂಡ್ಬಿಟ್ಟು ಇದಕ್ಕೆ ಸೆಂಟ್ರಲ್ ಕಾಫಿ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಂತ ನಾಮಕರಣ ಮಾಡಿದ್ರು.
ಕೇಳಿದ್ರೆ ನಮ್ಮ ದೇಶದ ಪ್ರಮುಖ ಹಾಗೂ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಒಂದಾದ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯನ್ನ ಕುರಿತು ಇದುವರೆಗೆ ಮಾಹಿತಿಯನ್ನ ಮಾಡಿಕೊಟ್ಟವರು ಇಲ್ಲಿ ಜಂಟಿ ನಿರ್ದೇಶಕರಾಗಿ ಸೇವೆಯನ್ನ ಸಲ್ಲಿಸಿದಂತಹ ಜೆ ಎಸ್ ನಾಗರಾಜ ಅವರು. ತಮ್ಮ ಮಾಹಿತಿಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.